ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈಗ ನಿಮ್ಮ ಒಂದು ಫೋನು ಆನ್ ಇದ್ದರು, ಅಂದರೆ ನಿಮ್ಮ ಒಂದು ಫೋನಲ್ಲಿ ಫುಲ್ ನೆಟ್ವರ್ಕ್ ಇದ್ದರು, ನಿಮ್ಮ ಒಂದು ಫೋನು ಬೇರೆ ಯಾರಾದರೂ ನಿಮಗೆ ಕಾಲ್ ಮಾಡಿದರೆ, ಸೊ ನಿಮ್ಮ ಒಂದು ನಿಮಗೆ ಕಾಲ್ ಮಾಡಿದರೆ ನಿಮ್ಮ ಒಂದು ಫೋನು ಸ್ವಿಚ್ ಆಫ್ ಅಂತೇಳಿ ಅವ್ರಿಗೆ ಅಲ್ಲಿ ತೋರಿಸ್ಬೇಕು. ಕಾಲ್ ಮಾಡಿದ್ರು ಸ್ವಿಚ್ ಆಫ್ ಅಥವಾ ಬ್ಯುಸಿ ಅಂತೇಳಿ ತೋರಿಸ್ಬೇಕು. ಇಲ್ಲ ಅನ್ರೀಚಬಲ್ ಅಂತಂದರೆ ನಿಮಗೆ ಯಾರಾದರೂ ಕಾಲ್ ಮಾಡಿದರೆ ಸೊ ಸಡನ್ಲಿ ಅಲ್ಲಿ ಕಾಲೇ ಕನೆಕ್ಟ್ ಆಗದೆ ಇರೋ ಥರ ನಿಮ್ಮ ಒಂದು ಫೋನಲ್ಲಿ ನೀವು ಸೆಟ್ನ ಮಾಡ್ಕೋಬೋದು. ಮತ್ತು ನಿಮ್ಮ ಒಂದು ಗರ್ಲ್ ಫ್ರೆಂಡು ಅಥವಾ ಬಾಯ್ ಫ್ರೆಂಡು ಸೊ ಇದ್ದರೆ ಸೊ ಅವ್ರಿಗೆ ಬರ್ತಿರ್ತಕ್ಕಂಥ ಕಾಲ್ಗಳು ಕೂಡ ನೀವು ಯಾವ ರೀತಿ ಫಾರ್ವರ್ಡ್ ಮಾಡ್ಕೋಬೇಕು, ಅದು ನಿಮ್ಮ ಒಂದು ಫೋನ್ ಮುಖಾಂತರನೇ ನೀವು ಮಾಡ್ಕೋಬೋದು. ಸೊ ಅದು ಯಾವ ರೀತಿ ಮಾಡ್ಕೋಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಡಯಲ್ ಪ್ಯಾಡನ್ನ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಓಪನ್ ಮಾಡ್ಕೊಂಡವನಲ್ವಾ, ಸೊ ಈ ರೀತಿ ನಿಮ್ಮ ಒಂದು ಫೋನಲ್ಲಿ ಡಯಲ್ ಪ್ಯಾಡನ್ನ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಶೋ ಆಗ್ತೈತೆ ಅಲ್ವಾ, ಸೊ ಈ ಒಂದು ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ಸ್ ಅಂತ ಶೋ ಆಗ್ತಾಯಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಸೊ ಕ್ಲಿಕ್ನ ಮಾಡ್ಕೊಂಡಾಗ ಇಲ್ಲಿ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ ಕಾಲಿಂಗ್ ಅಕೌಂಟ್ಸ್ ಅಂತ ಶೋ ಆಗ್ತಿದೆ ಅಲ್ವಾ. ಸೊ ಈ ಒಂದು ಕಾಲಿಂಗ್ ಅಕೌಂಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಮತ್ತೆ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಕಾಲಿಂಗು ಮತ್ತು ಆಟೋ ಆನ್ಸರ್ ಆಫ್ ಅಂತ ಇರುತ್ತೆ. ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಶೋ ಆಗ್ತಿದೆ ಅಲ್ವಾ, ಅದ್ರ ಕೆಳಗಡೆ ಸಿಮ್ ಇಲ್ಲಿ ಶೋ ಆಗುತ್ತೆ. ಸಿಮ್ಗಳು ಒಂದಿದ್ರೆ ಒಂದು ಅಥವಾ ಎರಡಿದ್ರೆ ಎರಡು, ನಿಮ್ಮ ಒಂದು ಫೋನಲ್ಲಿ ಎಷ್ಟು ಇರುತ್ತೆ ಅಷ್ಟು ಇಲ್ಲಿ ಶೋ ಆಗುತ್ತೆ. ಈಗೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನಂದು ಫೋನಲ್ಲಿ ಒಂದೇ ಸಿಮ್ ಇರೋದ್ರಿಂದ ಸೊ ನಾನು ಈ ಒಂದು ಸಿಮ್ ಮೇಲೆ ನಾನು ಒಂದು ಸಿಮ್ ಮೇಲೆ ನಾನು ಅಲ್ಲಿ ಕ್ಲಿಕ್ ಮಾಡ್ಕೋತೀನಿ. ಸೊ ಕ್ಲಿಕ್ ಮಾಡ್ಕೊಂಡಾಗ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಟರ್ನ್ ಆನ್ ವಿಡಿಯೋ ಕಾಲಿಂಗ್ ಅಥವಾ ಕಾಲ್ ಫಾರ್ವರ್ಡಿಂಗ್. ಈಗ ನಾವೇನು ಮಾಡಬೇಕು, ಕಾಲ್ನ ಫಾರ್ವರ್ಡ್ ಮಾಡಬೇಕು. ಸೊ ಕಾಲ್ ಫಾರ್ವರ್ಡಿಂಗ್ ಅಂತಂದರೆ ಸೊ ಕಾಲ್ನ ಇನ್ನೊಬ್ಬರಿಗೆ ಫಾರ್ವರ್ಡ್ನ ಮಾಡಬೇಕು ನಮ್ಮ ಒಂದು ಸಿಮ್ಮಿಂದ ಇನ್ನೊಬ್ರ ಫೋನ್ಗೆ. ಸೊ ಇದು ಯಾವ ರೀತಿ ಅಂತಂದರೆ ಈಗ ಯಾವ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ನಂತರ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ, ವಾಯ್ಸ್ ಕಾಲು ಮತ್ತು ವಿಡಿಯೋ ಕಾಲು. ಸೊ ನೀವು ಯಾವುದನ್ನು ಫಾರ್ವರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಾನು ವಾಯ್ಸ್ ಕಾಲ್ನ ನಾನು ಇಲ್ಲಿ ಫಾರ್ವರ್ಡ್ನ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ವಾಯ್ಸ್ ಕಾಲ್ ಮೇಲೆ ಫಸ್ಟ್ನೇ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡಾಗ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸಿಂಪಲ್ಲು ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಆಲ್ವೇಸ್ ಫಾರ್ವರ್ಡ್ ಅಂತ ಬಂದರೆ ಇದು ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ನೀವು ಇದನ್ನು ಒಂದು ಸೆಲೆಕ್ಟ್ ಮಾಡ್ಕೊಳ್ತೀರ ಅಂತಂದರೆ ಆಲ್ವೇಸ್ ಫಾರ್ವರ್ಡ್ನ. ಸೊ ಇದು ಅವ್ರು ನಿಮಗೆ ಯಾರಾದರೂ ಕಾಲ್ ಮಾಡಿದ್ರೆ ಸೊ ಅಲ್ಲಿ ಸ್ವಿಚ್ ಆಫ್ ಅಂತ ಬರುತ್ತೆ. ಸೊ ಇದನ್ನೆಲ್ಲ ನೀವು ಈ ರೀತಿ ಮಾಡ್ಕೋಬೇಕಪ್ಪ ಅಂತಂದರೆ ನಿಮ್ಮ ಒಂದು ನಿಮ್ಮ ನಿಮ್ಮ ಹತ್ತಿರ ಎರಡು ಸಿಮ್ಗಳು ಇರಬೇಕಾಗುತ್ತೆ. ಅದು ಏನಪ್ಪ ಅಂತಂದರೆ ಅದು ಸ್ವಿಚ್ ಆಫ್ನ ನೀವು ಮಡಗಬೇಕಾಗುತ್ತೆ. ಇನ್ನೊಂದು ಅನದರ್ ಸಿಮ್ ನಿಮ್ಮ ಹತ್ರ ಅಥವಾ ಬೇರೆ ಯಾರ್ದೋ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಬಿದ್ದಿರುತ್ತಲ್ವ ಸಿಮ್ಮು, ಸೊ ಆ ಒಂದು ಸಿಮ್ ನಂಬರ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಸೊ ಇದ್ರೆ ಏನು ಮಾಡಬೇಕು, ಇದು ಮೇಲ್ಗಡೆದು ಆಲ್ವೇಸ್ ಫಾರ್ವರ್ಡ್ ಅದು ಸ್ವಿಚ್ ಆಫ್ ಅಂತಲೇ ಬರೋದು. ಸೊ ನಿಮ್ಗೆ ಯಾರಾದರೂ ಕಾಲ್ ಮಾಡಿದರೆ ಇಲ್ಲಿ when busy ಅಂತ ಇದೆ ಅಲ್ವಾ, ಸೊ ಈ ವೆನ್ ಬ್ಯುಸಿನ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಯಾವ ರೀತಿ ಮಾಡ್ಕೋಬೇಕು, ಆಲ್ವೇಸ್ ಫಾರ್ವರ್ಡ್ ಆಗಲಿ ಅಥವಾ when busy ಆಗಲಿ ಮತ್ತು when an answered ಅಂತೇಳಿ, ಸೊ ಇದು ಮತ್ತು when unreachable ಅಂತೇಳಿ. ಸೊ ಇವು ನಾಲ್ಕು ಆಪ್ಷನ್ಸಲ್ಲಿ ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ when busy ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಈಗ ನಿಮಗೆ ತಿಳಿಸ್ಕೊಡ್ತವನಿ. ಇಲ್ಲಿ ಬಂದು ಇಲ್ಲಿ ಬಂದುಬಿಟ್ಟು ಏನು ಮಾಡ್ತೀನಿ ಅಂತಂದರೆ, ಸೊ ನನ್ನ ಒಂದು ನಂಬರ್ನ ಇನ್ನೊಂದು ಸಿಮ್ ನಂಬರ್ನ ನಾನಿಲ್ಲಿ ಇಲ್ಲಿ ಆ್ಯಡ್ ಮಾಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನನ್ನ ಒಂದು ಇನ್ನೊಂದು ಅನದರ್ ನಂಬರ್ನ ಇಲ್ಲಿ ನಾನು ಇಲ್ಲಿ ಟೈಪ್ ಮಾಡ್ಕೊಂಡು ಅಂದರೆ ಎಂಟರ್ ಮಾಡ್ಕೊಂಡವನು ಎಂಟರ್ ಮಾಡ್ಕೊಂಬಿಟ್ಟು ಇಲ್ಲಿ ಟರ್ನ್ ಆನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಸೊ ಕ್ಲಿಕ್ನ ಮಾಡ್ಕೊಂಡಾಗ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಆಗ ಏನಿತ್ತು ಅಂತಂದರೆ ಇಲ್ಲಿ when busy ಮೇಲೆ ನೋಡ್ಕೊಳ್ಳಿ, ಇಲ್ಲಿ ಫಾರ್ವರ್ಡಿಂಗ್ ಅಂತೇಳಿ ನನ್ನ ಒಂದು ಸಿಮ್ಗೆ ಬರ್ತಿರ್ತಕ್ಕಂಥ ಎಲ್ಲ ಕಾಲ್ಗಳು ಸೊ ಈ ಒಂದು ಫೋನ್ಗೆ ಹೋಗುತ್ತೆ. ಸೊ ಈ ಒಂದು ಫೋನ್ಗೆ ಹೋಗುತ್ತೆ. ಮತ್ತು ಈಗ ಯಾರ್ದಾದ್ರೂ ನಿಮ್ಮೊಂದು ಗರ್ಲ್ ಫ್ರೆಂಡ್ ಆಗಿರಲಿ ಅಥವಾ ಬಾಯ್ ಫ್ರೆಂಡ್ಸ್ಗಳ್ದು ಆಗಿರಲಿ, ಸೊ ಅವ್ರಿಗೆ ಮಾಡ್ತಿರ್ತಕ್ಕಂಥ ಕಾಲ್ಗಳು ಬರಬೇಕು ಅಂತಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತಂದರೆ, ಸೊ ಅವರ ಒಂದು ಫೋನಲ್ಲಿ ಹೋಗ್ಬಿಟ್ಟು ಸೇಮ್ ನಾನಿಲ್ಲಿ ಮಾಡೋನಲ್ವ, ಸೊ ಇದೇ ರೀತಿ ನೀವು ವಾಯ್ಸ್ ಕಾಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ವಾಯ್ಸ್ ಕಾಲು ಅಥವಾ ಇಲ್ಲಿ when busy ಈ ಒಂದು ಆಪ್ಷನ್ಸಲ್ಲಿ ನೀವು ಯಾವುದೇ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೊ ನಿಮ್ಮೊಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಏನಾದರೂ ಸ್ವಿಚ್ ಆಫ್ ಇದ್ದಾಗ ಸೊ ಅವ್ರಿಗೆ ಬರ್ತಿರ್ತ ಬರ್ತಿರ್ತಕ್ಕಂಥ ಕಾಲ್ಗಳೆಲ್ಲ ನಿಮ್ಮೊಂದು ಫೋನ್ಗೆ ಸೊ ಬರುತ್ತೆ. ಸೊ ಈಗ ನೋಡ್ಕೊಳ್ಳಿ, ಇದನ್ನು ಮತ್ತೆ ಯಾವ ರೀತಿ ನೀವು ಮತ್ತೆ ಈಗ ಇದನ್ನು ನೀವು deactivate ಅಂದರೆ ಅದನ್ನು ಆಫ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ, ಮತ್ತೆ ಸೇಮ್ ಅದೇ ಒಂದು ಸೆಟ್ಟಿಂಗ್ಸಲ್ಲಿ ಬಂದುಬಿಟ್ಟು ಇಲ್ಲಿ ಕಾಲಿಂಗ್ ಅಕೌಂಟ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಮತ್ತೆ ಸಿಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೇ ನೀವು ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ವಾಯ್ಸ್ ಕಾಲ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಕೊಳ್ಳಿ ಫಾರ್ವರ್ಡಿಂಗ್ ಅಂತ ಶೋ ಆಗ್ತಿದೆ ಅಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಟರ್ನ್ ಆಫ್ ಅಂತ ಬರುತ್ತೆ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಸೊ ಅದು ಅದು ಮತ್ತೆ ಪರ್ಮನೆಂಟಾಗಿ ಅದು ಟರ್ನ್ ಆಫ್ ಆಗಿಬಿಡುತ್ತೆ. ಸೊ ಮತ್ತೆ ನಿಮಗೆ ಯಾರಾದರೂ ಕಾಲ್ ಮಾಡಿದ್ರೆ ನಿಮ್ಮೊಂದು ಸಿಮ್ಗೆ ನಾರ್ಮಲಾಗಿ ಕಾಲ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.